YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಸಮಾಜ ವಿಜ್ಞಾನ ಇಂದು ಶಿರ್ಷಿಕೆ ಏಳರಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆರನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಗಣಿತ, ಸಮಾಜ ವಿಜ್ಞಾನ, ಹಿಂದಿ ಇಷ್ಟು ವಿಷಯಗಳ ಕ್ವಶನ್ ಆನ್ಸರ್ಸ್ಗಳನ್ನು ನಿಮ್ಮ ಚಟುವಟಿಕೆ ಪುಸ್ತಕ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳನ್ನು ನೋಡಿ ಚೆಕ್ ಮಾಡಿ ಅಂತ ಹೇಳ್ತಾ, ಶಿರ್ಷಿಕೆ ಏಳು ವಿಜಯನಗರ ಸಾಮ್ರಾಜ್ಯ ಹಾಗೂ ಬಹುಮನಿ ಸಾಮ್ರಾಜ್ಯ ಚಟುವಟಿಕೆಗಳು. ಈ ಕೆಳಗೆ ನೀಡಿರುವ ವ್ಯಕ್ತಿಗಳ ಚಿತ್ರಗಳನ್ನು ಗಮನಿಸಿ ಅವರಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೀಡಿರುವ ಕೋಷ್ಟಕದಲ್ಲಿ ಬರೆಯಿರಿ. ಕ್ರಮ ಸಂಖ್ಯೆ, ಚಿತ್ರಗಳು, ವ್ಯಕ್ತಿಗಳ ಹೆಸರುಗಳು, ವಂಶ, ಬಿರುದುಗಳು. ಮೊದಲ ಚಿತ್ರದಲ್ಲಿರೋದು ಮೊಹಮ್ಮದ್ ಬಿನ್ ತುಗಲಕ್. ತುಗಲಕ್ ವಂಶಕ್ಕೆ ಸೇರಿದ್ದಾನೆ, ದ್ವಂದ್ವ ಆಡಳಿತಗಾರ ಅಂತ ಕರೆದಿದ್ದಾರೆ. ಇದು ಪ್ರೌಢದೇವರಾಯನ ಚಿತ್ರ. ಇದು ಸಂಗಮ ವಂಶಕ್ಕೆ ಸೇರಿದ್ದಾರೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ಗಜಬೆಂಟೆಗಾರ ಅಂತಕ್ಕಂಥ ಬಿರುದು ಹೊಂದಿದ್ದ. ಇದು ಕೃಷ್ಣದೇವರಾಯನ ಭಾವಚಿತ್ರ. ಇವರು ಕೂಡ ವಿಜಯನಗರ ಸಾಮ್ರಾಜ್ಯದ ತುಳುವ ಅಂಶಕ್ಕೆ ಸೇರಿದರೆ, ಆಂಧ್ರ ಭೋಜ ಅಂತಕ್ಕಂಥ ಬಿರುದಿದೆ. ಈ ಚಿತ್ರದಲ್ಲಿರೋದು ಮೊಹಮ್ಮದ್ ಗವಾನ, ಬಹಮನಿ ಸಾಮ್ರಾಜ್ಯ. ಎಸ್ ಬಹಮನಿ ಸಾಮ್ರಾಜ್ಯದ ದಕ್ಷ, ಉತ್ತಮ, ಸಮರ್ಥ ಆಡಳಿತಗಾರ ಅಂತಾನೂ ಕೂಡ ಅವರನ್ನ ಕರೆದಿದ್ದಾರೆ. ಎರಡನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯದ ಪ್ರಮುಖ ಸ್ಥಳಗಳನ್ನು ಗುರುತಿಸಲಿಕ್ಕೆ ಸುಮಾರು ಸ್ಥಳಗಳನ್ನು ಕೊಟ್ಟಿದ್ದಾರೆ, ನೀವು ಇವುಗಳನ್ನು ಗುರುತಿಸಬೇಕು ಇತ್ತು. ಇವರ ಒಂದು ಬಹುಮನಿ ಎಸ್ ಮತ್ತೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿರ್ತಕ್ಕಂಥ ಸ್ಥಳಗಳಲ್ಲಿದ್ದಾವೆ. ಸೊ ಈ ಮ್ಯಾಪನ್ನು ನೋಡಿ ನೀವು ಅವುಗಳನ್ನು ಏನು ಮಾಡಿ ಅಂದರೆ ತುಂಬ್ರಿ. ಅಹಮದ್ನಗರ್, ಬೀದರ್, ಗುಲ್ಬರ್ಗಾ, ಬಿಜಾಪುರ್, ಹಂಪಿ, ಬಳ್ಳಾರಿ, ವಿಜಯನಗರ, ಹಳೆಬೀಡು, ಮೈಸೂರು, ಕಾಂಚಿ ಇದೆ, ವಾರಂಗಲ್ ಇದೆ, ದೇವಗಿರಿ, ಗೋಲ್ಕೊಂಡ ಇದೆ. ಇಲ್ಲೆಲ್ಲ ಸ್ಥಳಗಳಿದ್ದಾವೆ, ಅವುಗಳನ್ನೇ ನೋಡಿ ತುಂಬಿ. ಮುಂದಿನ ಪ್ರಶ್ನೆ, ವಿಜಯನಗರ, ಬಹಮನಿ ಮತ್ತು ಆದಿಲ್ ಶಾಹಿ ಸಾಮ್ರಾಜ್ಯ ಕಾಲದ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಸಂಗ್ರಹಿಸಿ ಆಲ್ಬಮ್ ಅನ್ನ ತಯಾರಿಸಿ. ಇಲ್ಲಿ ನಾನು ಒಂದೆರಡು ಚಿತ್ರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇದು ಹಂಪೆಯ ಹಜಾರೆ ರಾಮಸ್ವಾಮಿ ದೇವಾಲಯದ ಚಿತ್ರ ಇದೆ, ಓಕೆನಾ. ಇದಿರೋದು ಎಸ್ ವಿಜಯಪುರದ ಗೋಲ್ ಗುಂಬಜ್ ಚಿತ್ರ. ಅದೇ ಥರ ಸುಮಾರು ಹಂಪೆಯ ಚಿತ್ರಗಳಾಗಿರ್ಬೋದು, ಇಬ್ರಾಹಿಂ ರೋಜಾ ವಿಜಯಪುರದಲ್ಲಿರ್ತಕ್ಕಂಥದ್ದು ಶಾಹಿ ಮನೆತನಗಳಿಗೆ ಸೇರಿದ್ದು, ಆಮೇಲೆ ಮದ್ರಸಾ ಕೋಟೆಗಳಾಗಿರ್ಬೋದು, ಅರಮನೆಗಳಾಗಿರ್ಬೋದು, ಅವುಗಳನ್ನು ಸಹಿತ ತಾವೇನು ಮಾಡ್ಬೋದು, ಆಲ್ಬಮ್ಗಳನ್ನು ತಯಾರಿಸಿ ಇದು ಏನು, ಯಾವ ಸ್ಥಳ, ಯಾರ ಅಂಶಕ್ಕೆ ಸೇರಿದೆ, ವಿಶೇಷತೆ ಇವುಗಳನ್ನು ಬರೀರಿ. ಮುಂದಿನ ಪ್ರಶ್ನೆ ನಾಲ್ಕು, ವಿಜಯನಗರ ಸಾಮ್ರಾಜ್ಯದ ಲಾಂಛನ ರಾಜಲಾಂಛನದ ಮಾದರಿಯನ್ನ ರಟ್ಟಿನಲ್ಲಿ, ಮಣ್ಣಿನಲ್ಲಿ ತಯಾರಿಸಿ ಮತ್ತು ತರಗತಿಯಲ್ಲಿ ಪ್ರದರ್ಶಿಸಿ. ಸೊ ಸ್ನೇಹಿತರೆ, ಇದು ವಿಜಯನಗರ ಸಾಮ್ರಾಜ್ಯದ ರಾಜಮುದ್ರೆ. ಸೊ ಇದನ್ನು ತಾವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ರಟ್ಟಿನಲ್ಲಿ ತೆಗಿರಿ ಅಥವಾ ಮಣ್ಣಿನಲ್ಲಿ ತೆಗಿರಿ. ಇದನ್ನು ನೀವೇನು ಮಾಡಬೇಕಾಗಿತ್ತು, ತರಗತಿಯಲ್ಲಿ ಪ್ರದರ್ಶನವನ್ನ ಮಾಡಬೇಕಿತ್ತು. ವಿಜಯನಗರ ಸಾಮ್ರಾಜ್ಯದ ರಾಜಮುದ್ರೆ. ಮುಂದಿನ ಪ್ರಶ್ನೆ, ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಬೇಕಾಗಿದೆ. ಆಲ್ರೆಡಿ ಗೊಳಿಸಿದ್ದಾರೆ. ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸ ಬರೆದಿದ್ದಾರೆ. ಪ್ರಭುಲಿಂಗ ಲೀಲೆ ಚಾಮರಸ, ಭರತೇಶ ವೈಭವ, ರತ್ನಾಕರ ವರ್ಣಿ, ಅಮುಕ್ತ ಮೌಲ್ಯದ ಕೃಷ್ಣದೇವರಾಯ, ಮೋಹನ ತರಂಗಿಣಿ ಕನಕದಾಸ, ಕಿತಾಬ್ ಇ ನವರಸ್ ಎರಡನೇ ಇಬ್ರಾಹಿಂ. ಕಾಲಾನುಕ್ರಮದಲ್ಲಿ ಬರಬೇಕು. ಕೊಟ್ಟ ಘಟನೆಗಳಲ್ಲಿ ಮೊದಲನೇದು ಬರೋದು ಬಹಮನಿ ಸಾಮ್ರಾಜ್ಯದ ಸ್ಥಾಪನೆ, ನೆಕ್ಸ್ಟ್ ಬೀದರ್ ಮದ್ರಸಾ ಸ್ಥಾಪನೆ, ಕೃಷ್ಣದೇವರಾಯನ ಆಳ್ವಿಕೆಯ ಪ್ರಾರಂಭ, ಇಬ್ರಾಹಿಂ ರೋಜಾ ನಿರ್ಮಾಣ, ಕಡೆಗೆ ಗೋಲ್ ಗುಂಬಜ್ ನಿರ್ಮಾಣ. ಇವೇ ಘಟನೆಗಳನ್ನು ಕಾಲರೇಖೆಯಲ್ಲಿ ಬರೆದಿದ್ದಾರೆ. ಸೊ ಫಸ್ಟ್ ಇಲ್ಲಿ ಯಾವುದಿದೆ? ಮೊದಲನೇದು ಬಹಮನಿ ಸಾಮ್ರಾಜ್ಯ ಸ್ಥಾಪನೆ ಹದಿಮೂರು ನೂರ ನಲವತ್ತೇಳು. ಎರಡನೇ ಘಟನೆ ಇರೋದು ಬೀದರ್ನ ಮದ್ರಸಾ ಸ್ಥಾಪನೆ ಹದಿನಾಲ್ಕುನೂರ ಅರವತ್ತೊಂದು. ಮೂರನೇ ಘಟನೆ ಕೃಷ್ಣದೇವರಾಯನ ಆಳ್ವಿಕೆ ಆರಂಭ ಹದಿನೈದು ನೂರ ಒಂಬತ್ತರಿಂದ ಇಪ್ಪತ್ತೊಂಬತ್ತು, ಹದಿನಾರು ನೂರ ಇಪ್ಪತ್ತಾರರಲ್ಲಿ ಆಗಿದ್ದು ಇಬ್ರಾಹಿಂ ರೋಜಾ ನಿರ್ಮಾಣ, ಕಡೆಗೆ ಹದಿನಾರು ನೂರ ಐವತ್ತರಲ್ಲಿ ಆಗಿದ್ದು ಗೋಲ್ ಗುಂಬಜ್ನ ನಿರ್ಮಾಣ. ಈ ಥರ ಕಾಲರೇಖೆಯಲ್ಲಿ ಗುರುತಿಸಬೇಕಿತ್ತು. ಇನ್ನು ಹೊಂದಿಸಿ ಬರೆಯರಿದೆ. ಕುಮಾರವ್ಯಾಸ ಇರೋದು ಕರ್ನಾಟಕ ಭಾರತ ಕಥಾಮಂಜರಿ, ರತ್ನಾಕರ ವರ್ಣಿ ಇರೋದು ಭರತೇಶ ವೈಭವ, ಚಾಮರಸ ಪ್ರಭುಲಿಂಗ ಲೀಲೆ, ಕನಕದಾಸರು ರಾಮಧ್ಯಾನ ಚರಿತ್ರೆ, ಪುರಂದರದಾಸರು ಕೀರ್ತನೆಗಳು. ಇನ್ನು ವಿಜಯನಗರ ಸಾಮ್ರಾಜ್ಯ, ಬಹಮನಿ ಸುಲ್ತಾನರು ಮತ್ತು ಆದಿಲ್ ಶಾಹಿ ಮನೆತನಗಳ ವಾಸ್ತುಶಿಲ್ಪ, ಧರ್ಮ ಮತ್ತು ಸಾಂಸ್ಕೃತಿಕಗಳನ್ನು ಬರಿಬೇಕಿತ್ತು. ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ ನೋಡೋದಾದರೆ ಹಜಾರೆ ರಾಮಸ್ವಾಮಿ ದೇವಾಲಯ, ಹಂಪಿ ವಿರೂಪಾಕ್ಷ, ಲಕ್ಷ್ಮೀ ನರಸಿಂಹ ದೇವಾಲಯ ಇದೆ. ಧರ್ಮದಲ್ಲಿ ಅವರು ಸರ್ವಧರ್ಮಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ರು. ಎಲ್ಲ ಧರ್ಮಗಳನ್ನು ಕೂಡ ಸಹಿಷ್ಣುತೆಯಿಂದ ನೋಡಿದ್ರು. ಸಾಂಸ್ಕೃತಿಕದಲ್ಲಿ ಅವರ ಒಂದು ಸಮಯವನ್ನು ತೆಲುಗು ಸಾಹಿತ್ಯದ ಸುವರ್ಣ ಯುಗ ಅಂತ ಕರೀತಾರೆ. ಕುಮಾರವ್ಯಾಸ, ಚಾಮರಸ ಮೊದಲಾದ ಕವಿಗಳು ಇದ್ರು ವಿಜಯನಗರ ಸಾಮ್ರಾಜ್ಯದಲ್ಲಿ. ಬಹಮನಿ ಸುಲ್ತಾನರ ವಾಸ್ತುಶಿಲ್ಪದಲ್ಲಿ ಬೀದರ್ನ ಕೋಟೆ ಇದೆ, ಮದ್ರಸಾ ಪ್ರಸಿದ್ಧವಾಗದ. ಅವರಲ್ಲಿ ಕೆಲವು ರಾಜರು ಧಾರ್ಮಿಕ ಸಹಿಷ್ಣುತೆಯನ್ನು ಹೊಂದಿದ್ದರು. ಬಹುಮನಿ ಸುಲ್ತಾನರಲ್ಲಿ ಅವರ ಕಾಲದಲ್ಲಿ ಬಂದೇ ನವಾಜ್ ಅಂತ ಒಬ್ಬ ಸೂಫಿ ಸಂತ ಮತ್ತು ಶ್ರೇಷ್ಠ ಗ್ರಂಥಕಾರ ಇದ್ದ. ಆದಿಲ್ ಶಾಹಿಗಳ ವಾಸ್ತುಶಿಲ್ಪ ನೋಡೋದಾದ್ರೆ ಇಬ್ರಾಹಿಂ ರೋಜಾ, ಗೋಲ್ ಗುಂಬಜ್ಗಳಿದ್ದಾವೆ. ಅವರು ಕೂಡ ಸರ್ವಧರ್ಮ ಸಹಿಷ್ಣುತ ಅರಸಗಾರರಾಗಿದ್ದರು. ಶಾಹಿ ಎಸ್ ಮನೆತನದ ಅರಸರು ಅವರು ಕೂಡ ಸಾಂಸ್ಕೃತಿಕ ಏಕತೆಗಾಗಿ ಪರಿಶ್ರಮವನ್ನು ಪಟ್ಟರು, ಕೆಲಸ ಮಾಡಿದ್ರು ಅನ್ನೋದನ್ನ ಬರಿಬೇಕಿತ್ತು. ಎಸ್ ಕೆಳಗಿನವರ ಸಾಧನೆಗಳನ್ನು ಬರ್ಲಿಕ್ಕೆ ಹೇಳಿದರೆ ಕೃಷ್ಣದೇವರಾಯನ ಸಾಧನೆ ಏನು? ಎಸ್ ಕೃಷ್ಣದೇವರಾಯ ಪ್ರೌಢದೇವರಾಯನ ನಂತರ ಆಳ್ವಿಕೆಗೆ ಬರ್ತಾನೆ. ಅಂದ್ರೆ ಈತ ತುಳುವ ಅಂಶದ ಘನವಂತ ಚಕ್ರವರ್ತಿ ಮತ್ತೆ ಮಹಾಶೂರ ಅರಸ. ಈತನ ಕಾಲದಲ್ಲಿ ಸಾಮ ಸಾಮ್ರಾಜ್ಯ ಉತ್ಕೃಷ್ಟತೆಯನ್ನು ಪಡೆದು ಅದರ ಎಲ್ಲೆಗಳು ಉತ್ತರದಲ್ಲಿ ಕೃಷ್ಣಾ ನದಿಯವರೆಗೆ, ಉಳಿದೆಡೆ ಸಮುದ್ರ ತೀರದವರೆಗೆ ವಿಸ್ತರಿಸಿತ್ತು. ಈತ ಉತ್ತಮ ಆಡಳಿತಗಾರ. ಸರ್ಕಾರದ ಆದಾಯದ ಕಾಲು ಭಾಗವನ್ನ ದಾನ ಧರ್ಮ ಜನ ಕಲ್ಯಾಣ ಕಾರ್ಯಕ್ಕಾಗಿ ಬಳಸಿದ್ದ. ಈತನ ಕಾಲದಲ್ಲಿ ಕೃಷಿ ಮತ್ತು ವ್ಯಾಪಾರ ಅಭಿವೃದ್ಧಿ ಹೊಂದಿತ್ತು. ವಸ್ತುಗಳು ಬಹಳ ಅಗ್ಗವಾಗಿದ್ದವು, ಕಡಿಮೆ ಬೆಲೆ ಇತ್ತು. ಯಾರ್ದೋ? ಕೃಷ್ಣದೇವರಾಯ. ಇನ್ನು ಎರಡನೇದು ಪ್ರೌಢದೇವರಾಯನ ಬಗ್ಗೆ ಬರಲಿಕ್ಕೆ ಹೇಳಿದ್ದಾರೆ. ಇದು ಸಂಗಮ ಅಂಶದ ಪ್ರಸಿದ್ಧ ದೊರೆಯೇ ಪ್ರೌಢದೇವರಾಯ. ಈತನ ಆಳ್ವಿಕೆ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಮಹತ್ವ ಪಡೆದು ಅದರ ಕೀರ್ತಿ ಎಲ್ಲೆಡೆ ಹರಡಿತ್ತು. ವಾಣಿಜ್ಯ ವೃದ್ಧಿಯಾಗಿ ನೆಮ್ಮದಿ ಸಮೃದ್ಧಿ ನೆಲೆಸಿತು. ಪ್ರೌಢದೇವರಾಯ ಸುಲ್ತಾನರ ವಿರುದ್ಧ ಹೋರಾಡಿ ಸಾಮ್ರಾಜ್ಯ ವಿಸ್ತರಿಸಿದ್ದ.
ಈತನ ಸೇನೆ ಲಕ್ಷಾವಧಿ ಸಂಖ್ಯೆಯಲ್ಲಿತ್ತು. ಪರ್ಷಿಯಾ ದೇಶದ ರಾಯಭಾರಿ ಅಬ್ದುಲ್ ರಜಾಕ್ ಇಡೀ ಭಾರತದಲ್ಲಿ ದೇವರಾಯನಂತ ಅರಸನಿಲ್ಲ ಎಂದು ಹೇಳಿದನಲ್ಲದೆ ರಾಯನ ಸೇನೆ ಲಕ್ಷಾವಧಿ ಸಂಖ್ಯೆಯಲ್ಲಿದೆ ಅಂತ ಹೇಳಿದ್ದ. ಸೊ ಮುಂದೆ ಮೊಹಮ್ಮದ್ ಗವಾನ್ ಬಗ್ಗೆ ಬರಲಿಕ್ಕೆ ಹೇಳಿದ್ದಾರೆ. ಗವಾನನ ಸಾಧನೆಗಳು ನೋಡಿ. ಗವಾನ್ ಯುದ್ಧ ವಿದ್ಯೆಯಲ್ಲಿ ನಿಪುಣನಾಗಿದ್ದ. ಆಡಳಿತ ಇಸ್ಲಾಮಿ ಕಾನೂನುಗಳನ್ನು ಆಧರಿಸಿತ್ತು. ಕಂದಾಯ ಮತ್ತು ಅಂಚೆ ವ್ಯವಸ್ಥೆ ಚುರುಕು ಮಾಡಿದ. ಭೂಮಿಯ ಫಲವತ್ತತೆ, ನೀರಾವರಿ ಸೌಲಭ್ಯ ಗಮನಿಸಿ ಭೂ ಕಂದಾಯ ನಿಗದಿ ಮಾಡಿದ. ಬೀದರ್ನಲ್ಲಿ ಮದ್ರಸಾ ಸ್ಥಾಪಿಸಿದ. ಇಸ್ಲಾಂ ಮತ್ತು ಕಾನೂನು ಶಿಕ್ಷಣ ಪ್ರೋತ್ಸಾಹ ಕೊಟ್ಟ. ಖಗೋಳಶಾಸ್ತ್ರ, ಗಣಿತ, ಇತಿಹಾಸ ಇತ್ಯಾದಿಗಳ ಅಧ್ಯಯನ ಕೂಡ ಮಾಡಿದ. ಮುಂದಿನ ಪ್ರಶ್ನೆ ಹತ್ತು, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸುಲ್ತಾನರ ಕಾಲದ ವಾಸ್ತುಶಿಲ್ಪದ ವ್ಯತ್ಯಾಸ ಕೇಳಿದ್ದಾರೆ. ಮೊದಲಿಗೆ ವಿಜಯನಗರ ಕಾಲದ್ದು ನೋಡೋಣ. ಅಂದ್ರೆ ಇವರು ಕೂಡ ಶಿಲ್ಪಕಲೆಗೆ ಮಹತ್ವ ಕೊಟ್ಟಿದ್ರು. ದಕ್ಷಿಣ ಭಾರತದ ಎಲ್ಲಾ ದೇವಾಲಯಗಳಿಗೆ ಎತ್ತರದ ರಾಯಗೋಪುರ, ಸುಂದರ ಕಲ್ಯಾಣ ಮಂಟಪ ಕಟ್ಟಿದ್ರು. ಅವರ ಕಾಲದಲ್ಲಿ ಹಜಾರ ರಾಮಸ್ವಾಮಿ, ವಿಜಯ ವಿಠಲಸ್ವಾಮಿ, ಕೃಷ್ಣಸ್ವಾಮಿ, ಅಚ್ಯುತರಾಯ ಮುಂತಾದ ಸುಂದರ ದೇವಾಲಯಗಳು ಹಂಪಿಯಲ್ಲಿ ಕಟ್ಟಿದ್ರು. ವಿಠಲಸ್ವಾಮಿ ದೇವಾಲಯದ ಕಿರುಸ್ತಂಭಗಳನ್ನು ತಟ್ಟಿದರೆ ಸಪ್ತಸ್ವರಗಳು ಬರ್ತವೆ. ಬಟ್ ಬಹಮನಿ ಸುಲ್ತಾನರ ವಾಸ್ತುಶಿಲ್ಪ ಹೆಸರುವಾಗಿತ್ತು. ಇವರು ಹಿಂದೂ ಮುಸ್ಲಿಂ ಶೈಲಿಯಲ್ಲಿ ಕಟ್ಟಿದ್ರು. ಉದಾಹರಣೆಗೆ ಗೊಲ್ ಎಸ್ ಕಲಬುರಗಿಯ ಜಾಮಿ ಮಸೀದಿ, ಇದು ಮೊಹಮ್ಮದ್ ಶಾನ ರಚನೆ. ಚಿಕ್ಕ ಚಿಕ್ಕ ಗುಮ್ಮಟಗಳಿಂದ ಕೂಡಿರುವ ಇಲ್ಲಿನ ಸಭಾಂಗಣ ಆಕರ್ಷಕವಾಗಿದೆ. ಕಲಬುರಗಿ ಬಳಿಯ ಸುಲ್ತಾನರ ಸಮಾಧಿಗಳಿವೆ. ಬಂದೇ ನಮಾಜರ ಸಮಾಧಿ ಕಲಬುರಗಿಯ ಇನ್ನೊಂದು ಪ್ರಮುಖ ರಚನೆ. ಬೀದರ್ನ ಸೋಲಾ ಖಾಮ್ ಮಸೀದಿ, ಕೋಟೆಯೊಳಗಿನ ಸುಂದರ ಅರಮನೆಗಳು, ಅಷ್ಟೂರಿನ ಹನ್ನೆರಡು ಸಮಾಧಿಗಳು ಸೊಗಸಾಗಿವೆ. ಇವೆಲ್ಲ ಬಹಮನಿ ರಾಜ್ಯರ ವಾಸ್ತುಶಿಲ್ಪದ ಕೊಡುಗೆಗಳು ಅಂತ ಬರೆದ್ರೆ ಉತ್ತರ ಸರಿ ಆಗ್ತದೆ. ಇನ್ನ ವಿಜಯನಗರ ಸಾಮ್ರಾಜ್ಯ ಜಗತ್ ಪ್ರಸಿದ್ಧವಾಗಲು ಕಾರಣ ಕೇಳಿದ್ರು. ಮೊದಲನೇದು ಪ್ರೌಢದೇವರಾಯ ಸಮರ್ಥ ಆಡಳಿತಗಾರರಾಗಿದ್ದ. ಕೃಷ್ಣದೇವರಾಯನ ಕಾಲದಲ್ಲಿ ಕೃಷಿ ಮತ್ತು ವ್ಯಾಪಾರ ಅಭಿವೃದ್ಧಿ ಹೊಂದಿತ್ತು. ಆಮೇಲೆ ಆರ್ಥಿಕವಾಗಿ ಸಮೃದ್ಧಿಯನ್ನು ಹೊಂದಿದ್ರು. ಇವರ ಕಾಲದಲ್ಲಿ ತೆಲುಗು ಸಾಹಿತ್ಯ ಸುವರ್ಣ ಯುಗವನ್ನು ಕಂಡಿತ್ತು. ವಿಶೇಷವಾಗಿ ಹಂಪೆಯ ಹಜಾರ ರಾಮಸ್ವಾಮಿ ದೇವಾಲಯ ಇದು ಜಗತ್ ಪ್ರಸಿದ್ಧವಾಗಲಿಕ್ಕೆ ಕಾರಣವನ್ನ ಆಗದ ಅಂತಕ್ಕಂಥ ಐದು ಅಂಶಗಳನ್ನ ಬರೆದ್ರೆ ಸಾಕು. ಲಾಸ್ಟ್ ಕ್ವಶನ್ ಇದೆ, ಶಿಕ್ಷಕರ ಪೋಷಕರ ಸಹಾಯದಿಂದ ಹಂಪಿಯ ವರ್ಚುವಲ್ ಟೂರ್ ಮೂಲಕ ವೀಕ್ಷಿಸಿ ನಿಮಗಾದ ಅನುಭವಗಳನ್ನು ಬರೆಯಿರಿ. ಒಟ್ಟಾರೆ ಹಂಪಿಯ ಅನುಭವ ಹೇಗಿದೆ ಅಂತಂದ್ರೆ, ಎಸ್ ಇದು ಕರ್ನಾಟಕದ ಪ್ರವಾಸೋದ್ಯಮದಲ್ಲಿ ತನ್ನದೇ ಆದ ಸ್ಥಾನ ಅಲಂಕರಿಸಿದೆ ಹಂಪಿ. ದೇಶ ವಿದೇಶಗರ ನೆಚ್ಚಿನ ತಾಣ. ವಿಜಯನಗರ ಕಾಲದ ಅವಶೇಷಗಳನ್ನು ನೋಡುವುದೇ ಸೋಜಿಗ. ಚಿನ್ನ ವಜ್ರ ರತ್ನಗಳನ್ನ ಹಂಪೆಯ ಬಜಾರ್ನಲ್ಲಿ ಮಾರಾಟ ಮಾಡುತ್ತಿದ್ದ ತಾಣದಲ್ಲಿ ನಿಂತು ಪ್ರವಾಸ ಮಾಡುವ ನಾವೇ ಧನ್ಯರು. ಹಂಪಿಯ ಪ್ರವಾಸದಲ್ಲಿ ವಿರೂಪಾಕ್ಷ ದೇವಾಲಯ, ಆನೆಗೊಂದಿ, ಕಲ್ಲಿನ ಸ್ತಂಭಗಳು, ಕಲ್ಲಿನ ರಥಗಳು ಸೇರಿದಂತೆ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು. ಐತಿಹಾಸಿಕ ಪ್ರೇಮಿಗಳಿಗೆ ಮಾತ್ರ ಹಂಪಿ ಸ್ವರ್ಗವಾಗಿಲ್ಲ. ಅಲ್ಲಿ ದೋಣಿ ವಿಹಾರ, ಟ್ರೆಕ್ಕಿಂಗ್, ಕ್ಯಾಂಪಿಂಗ್, ರಾಕ್ ಕ್ಲೈಂಬಿಂಗ್ ಅಂತಕ್ಕ ಸಾಹಸ ಚಟುವಟಿಕೆಗಳನ್ನು ಸಹಿತ ಮಾಡಬಹುದು ಅಂತಕ್ಕಂಥ ಅನುಭವಗಳನ್ನು ಬರೆದ್ರೆ ಸಾಕು. ಇಷ್ಟಿತ್ತು ಆರನೇ ತರಗತಿಯ ಏಳನೆಯ ಶೀರ್ಷಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಮತ್ತೆ ಸಿಗ್ತೀನಿ.